ರಾಜ್ಯ ಹೆದ್ದಾರಿ ಮೂವತ್ತೇಳು ಧರ್ಮಸ್ಥಳ ಸುಬ್ರಹ್ಮಣ್ಯ, ಇದರ ಮಧ್ಯಭಾಗದಲ್ಲಿ ಇದೆ ಅಂತ ಹೇಳ್ಬೋದು. ಇವರು ಇಲ್ಲಿ ಬಂದು ಮುತ್ತುಸ್ವಾಮಿ ಸ್ವಂತವರು ಚಿತ್ರದುರ್ಗ ಅಲ್ಲ, ಸ್ವಂತವರು ಚಿತ್ರದುರ್ಗ.
ಹೌದು,
ಇದು ಸರ್ಕಾರಿ ಭೂಮಿ. ಇಲ್ಲ ಸರ್ವೆ ನಂಬರ್ ಎಷ್ಟು ಹೇಳಿ?
ನೂರ ಇಪ್ಪತ್ತ್ಮೂರು.
ನೂರ ಇಪ್ಪತ್ತ್ಮೂರು ನೂರ ಇಪ್ಪತ್ತ್ಮೂರು ಸರ್ವೆ ನಂಬರ್. ಈ ಸರ್ವೆ ನಂಬರಲ್ಲಿ ಕಡಿಮೆ ಅಂದರೆ ಮೂರು ಸಾವಿರ ಏಕರ್ ಜಾಗ ಇದೆ ಅಂತ ಕಡಬ ಮನೆದಾರರು ನಮಗೆ ತಿಳಿಸಿದ್ದಾರೆ. ಅದರಲ್ಲಿ ಇವಾಗ ಒಂದು ಹದಿನೈದು ಸೆಂಟ್ ಜಾಗ ಇದೆ ಅಲ್ಲ, ಅದು ಒಂದು ಹದಿನೈದು ಸೆಂಟ್ಸ್ ಜಾಗದಲ್ಲಿ ಸಾವಿರದ ಒಂಬೈ ಎರಡು ಸಾವಿರದ ಹತ್ತೊಂಬತ್ತರಿಂದ ಇವರಲ್ಲಿ ವಾಸವಾಗಿದ್ದಾರೆ.
ಹೌದು
ಅದೇ ರೀತಿ ಇವರಿಗೆ ಇದೇ ಅಡ್ರೆಸ್ಸಲ್ಲೂ ಆಧಾರ್ ಕಾರ್ಡ್ ರೆಡಿ ಇದೆ. ಅವರ ಅಮ್ಮನ ಹೆಸರಲ್ಲಿ ಇದೆ ಆಧಾರ್ ಕಾರ್ಡು. ಕಡಿಮೆ ಅಂದರೆ ಹದಿನೈದು ಲಕ್ಷ ಮೋಲ್ಡ್ ಬಿಲ್ಡಿಂಗ್ ಅಲ್ಲ, ಕಡಿಮೆ ಒಂದು ಹದಿನೈದು ಲಕ್ಷ ರೂಪಾಯಿ ಈ ಒಂದು ಮನೆಗೆ ಖರ್ಚಾಗಿರ್ಬೋದು ಕಡಿಮೆ ಅಂದರು.
ಹೌದು.
ಕೆಂಪು ಕಲ್ಲಲ್ಲಿ ಕಟ್ಟಿರೋದು ಎಲ್ಲ ವಿಷಯನ ಹೇಳ್ತೀವಿ ನಾವು ನಮ್ಮ ಜನರಿಗೆ. ಈ ಒಂದು ಐದು ಸೆಂಟ್ ಜಾಗಕ್ಕೋಸ್ಕರ ಬೆಳ್ತಂಗಡಿ ತಾಲೂಕಿನ ಯಾರೊಬ್ಬ ಆರ್ ಟಿ ಐ ಕಾರ್ಯಕರ್ತರಂತೆ ಅಶೋಕ್ ಆಚಾರ್ಯ ಎಂಬುವರು ಒಂದು ಸರ್ಕಾರಕ್ಕೆ ದೂರು ಕೊಟ್ಟು, ಇದು ಸರ್ಕಾರಿ ಭೂಮಿ, ಈ ಸರ್ಕಾರಿ ಭೂಮಿಯನ್ನು ಅಕ್ರಮವಾಗಿ ಪ್ರವೇಶ ಮಾಡಿ ಇಲ್ಲಿ ಮನೆ ಕಟ್ಟಿ ಕೂತಿದ್ದಾರೆ, ಇವರಿಗೆ ಯಾವುದೇ ಸವಲತ್ತನ್ನು ಸರ್ಕಾರದ ಕೊಡಬಾರ್ದು, ನೈಂಟಿ ಫೋರ್ ಸಿ ಎಲ್ಲು ಮನೆ ಮಾಡಿಸಬಾರ್ದು ಅಂತ ಒಂದು ಅರ್ಜಿ ಹಾಕಿ ಮುಂದುವರಿಸ್ತಾ ಇದ್ರು. ಆದರೆ ಇವರ ಹೆಸರಲ್ಲಿ ಅಲ್ಲ ನಾನು ಹೇಳ್ತಾ ಇರೋದು, ಅರ್ಜಿ ಹಾಕಿರೋದು ಇವರ ಹೆಸರಲ್ಲಿ ಯಾವುದೇ ಅರ್ಜಿ ಇಲ್ಲ, ಸರ್ಕಾರಕ್ಕೆ ಯಾವುದೇ ಮನವಿ ಮಾಡಿಲ್ಲ. ಆಗಿರೋದೆಲ್ಲ ರೇಣುಕಾ ಇವರ ಮಗಳ ಹೆಸರಲ್ಲಿ. ಮಗಳಲ್ಲಿ ಇಲ್ಲ, ಮಗಳಿರೋ ಸಿಬಾಜೆ, ಇಲ್ಲಿಂದ ಒಂದು ಎಂಟು ಕಿಲೋಮೀಟ್ರ್ ಒಂದು ಎಂಟು ಕಿಲೋಮೀಟ್ರ್ ದೂರ, ಅದು ಬೆಳ್ತಂಗಡಿ ತಾಲೂಕು ಸೇರುತ್ತೆ, ಅಲ್ಲಿರುವವರು. ಆದರೆ ಇವತ್ತು ಅನ್ನ ಹದಿಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಬೆಳಿಗ್ಗೆ ಜಾವ ಆರು ಗಂಟೆಗೆ ಪ್ರಾರಂಭ ಮಾಡಿದ್ದಾರೆ. ಏಳು ಗಂಟೆ ಹೊತ್ತಿಗೆ ಇಲ್ಲಿ ಬಂದಿದ್ದಾರೆ ತಹಸೀಲ್ದಾರ್ ಅವರ ತಂಡ. ಅವರೊಂದು ತಂಡ ಬಂದು ಏಕಾಏಕಿ ಮನೆಯಲ್ಲಿದ್ದ ಐಟಮ್ ಎಲ್ಲ ಎಳೆದು ಹೊರಗೆ ಹಾಕಿ, ಪೊಲೀಸ್ ಅಧಿಕಾರಿಗಳನ್ನೆಲ್ಲ ಕಳಿಸಿ ಹೆಣ್ಮಕ್ಳನ್ನೆಲ್ಲ ಇದ್ದವ್ರನ್ನೆಲ್ಲ ಎಳೆದು ಹೊರಗೆ ಹಾಕಿ ಇದನ್ನು ಡೆಮಿನೇಷನ್ ಮಾಡಿ ಹೋಗಿದ್ದಾರೆ. ನೋಡಿ, ಬಡವರ ಮನೆ ಆದಕ್ಕೆ ಈ ರೀತಿಯಲ್ಲಿ ಜೆ ಸಿ ಬಿ ಅಂತಂದು ಹೊಡೆದಾಕಿದ್ದಾರೆ. ದೊಡ್ಡವರ ಮನೆ ಆದರೆ ನಾವು ಕೋರ್ಟ್ ಆದೇಶವನ್ನು ಪಾಲನೆ ಮಾಡ್ತಾ ಇದ್ದೀವಿ ಅಂತ ಒಂದು ಬದಿ ಮಾತ್ರ ಹೊಡೆದಾಕ್ತಾ ಇದ್ರು. ಇವ ಒಂದು ಕಡೆಯಿಂದ ಹೇಳ್ತಾ ಇರೋದು ಕೋರ್ಟ್ ಪಾಲನೆ, ಕೋರ್ಟ್ನನ್ನು ಉಲ್ಲ ನಿಯಮವನ್ನು ಉಲ್ಲಂಘನೆ ಮಾಡ್ತಾ ಇದ್ದಾರೆ, ಆದೇಶವನ್ನು ಉಲ್ಲಂಘನೆ ಮಾಡ್ತಾರೆ ಅಂತ ಬೇಕಾದ್ರೆ ಹೇಳ್ಬೋದು. ಅದ ಮೇಲೆ ಪ್ರಕರಣವೂ ದಾಖಲು ಮಾಡ್ಬೋದು. ಆದರೆ ಒಂದು ಮಾತ್ರ ಹೇಳ್ತಾ ಇದ್ದೀವಿ ನೋಡಿ, ರೇಣುಕಾ ಅವರ ವಿಷಯದಲ್ಲಿ ಕೋರ್ಟಲ್ಲಿ ದಾಖಲೆ ಉಡಿರೋದು ಇದು ರೇಣುಕಾ ಇವರ ಹೆಸರಲ್ಲಿ ಕೋರ್ಟಲ್ಲಿ ಈ ಅಶೋಕಾಚಾರ್ಯವರು ದಾ ದಾ ಉಡಿರೋದು. ಆದರೆ ನಾವು ಮಾತಾಡ್ತಾ ಇರೋದು ನೋಡಿ, ಅವರ ತಾಯಿ ರಾಧಮ್ಮ ಹೆಸರು, ಇವರಲ್ಲಿ ಇರ್ತಾ ಇರೋದು.
ಹಾಂ, ರಾಧಮ್ಮ ಮತ್ತು ಅವರ ಗಂಡ ಈ ಮನೆಯಲ್ಲಿ ಕೂತಿರೋದು. ಅವರ ಸಹ ನೋಡಿ ಕರೆಂಟ್ ಬಿಲ್ ನೋಡಿ, ಕರೆಂಟ್ ಬಿಲ್ಲು ರಾಧಮ್ಮ ಹೆಸರಲ್ಲಿದೆ. ಇನ್ನು ಆ ರೇಷನ್ ಕಾರ್ಡ್ ತೋರಿಸಿ, ರೇಷನ್ ಕಾರ್ಡ್ ಕೊಟ್ಟಿದ್ದಾರೆ ನೋಡಿದಿರಾ ರಾಧಮ್ಮ ಹೆಸರಲ್ಲಿ. ಗ್ಯಾಸ್ ವ್ಯವಸ್ಥೆ ಇವರಿಗೆ ಕೊಟ್ಟಿದ್ದಾರೆ. Voter I D, voter I D, ಹಾಂ ವೋಟರ್ ಬಿಡಿ, ವೋಟರ್ I D ಇದೆ. ಪವರ್ ಕಲೆಕ್ಷನು ಕೊಟ್ಟಿದ್ದಾರೆ, ನೀವು ಹೇಳ್ಬೋದು. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಬಂದು ಯಾವುದೇ ನೋಟಿಸ್ ಕೊಡದೆ ಒಂದು ಒಂದು ತಿಂಗಳು ಒಂದೂವರೆ ತಿಂಗಳು ಹಿಂದೆ ಕೌಕ್ರಾಡಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಿ ಎ ಹಾಗೂ ಅದಕ್ಕೆ ಮೇ ಮೇಲ್ಪಟ್ಟ ಸರ್ವೆ ಅಧಿಕಾರಿಯವರು ಬಂದಿದ್ದು ಸರ್ವೆ ಮಾಡಿ ಹೋಗಿದ್ದಾರೆ. ಸರ್ವೆ ಮಾಡುವಾಗಲೂ ಅವರೊಂದು ಏನಂತಾರೆ ಒಂದು ಇದು ಮಾ ವರದಿ ರೆಡಿ ತಯಾರು ಮಾಡಿಲ್ಲ. ಇದು ಇವರ ಮನೆ ಅಲ್ಲ, ಏನು ದೂರ ಬಂದಿದೆ ಅವರ ಮನೆ ಅಲ್ಲ, ಇದು ಅವರ ಅಪ್ಪ ಅಮ್ಮವರು ಇರೋ ಮನೆ. ಆ ರೀತಿಯಲ್ಲೂ ಇವರು ಏನೋ ಒಂದು ಮೆನ್ಷನ್ ಮಾಡಿಲ್ಲ. ಸರ್ವೆ ಮಾಡುವಾಗ ಒಂದು ನೋಟಿಸು ಕೊಟ್ಟಿಲ್ಲ. ಆದ ನಂತರ ಇವತ್ತು ಒಡ್ಲಿಕ್ಕೆ ಬರುವಾಗ ಕೋರ್ಟ್ ಆದೇಶ ಇದೆ ಅಂತ ಇದಕ್ಕೆ ಈ ಹಿಂದೆನೂ ಒಂದು ನೋಟಿಸ್ ಕಳಿಸಿಲ್ಲ. ಅವ್ರು ಅವರು ಹೇಳೋ ಪ್ರಕಾರ ಬೇಕಾದ್ರೆ ಹೇಳ್ಬೋದು, ನಾವು ನೋಟಿಸ್ ಕಳಿಸ್ತೀವಿ ಸ್ವೀಕರಿಸಿಲ್ಲ ಅಂತ ಹೇಳ್ಬೋದು. ಆದರೆ ಯಾವುದೇ ಪತ್ರ ಬಂದರೂ ನನಗೆ ತಿಳಿಸೋದು ಯಾವುದೇ ವಿಷಯ ಇರಲ್ಲ. ಇವರು ಯಾವುದೇ ಪತ್ರ ಬಂದರು, ಯಾರೇ ಅಧಿಕಾರಿ ಬಂದರು ಅಷ್ಟೊತ್ತು ನನಗೆ ಕರೆ ಮಾಡ್ತಾಯಿದ್ರು, ಮಾತಾಡ್ತಾ ಇದ್ದೆ. ಆದರೆ ಇವರಿಗೆ ಸರಿ ನೋಟಿಸ್ ಸ್ವೀಕರಿಸಿಲ್ಲ ಅಂತ ಹೇಳ್ಬೋದು, ಪೋಸ್ಟಲ್ಲಿ ತಗೊಂಡಿಲ್ಲ, ಅಡ್ರೆಸ್ ಇಲ್ಲ ಅಂತ ಹೇಳ್ಬೋದು. ಅವರು ಕರ ಸರಿಯಾದ ಅಡ್ರೆಸ್ಸು ಕೋರ್ಟಿಗೆ ಕೊಟ್ಟಿರುವಂಥ ಅಡ್ರೆಸ್ ಇದ್ದಿದ್ದರೆ ಆ ಲೆಟರ್ ಇಲ್ಲಿ ಬರಬೇಕಿತ್ತು, ಬಂದರೂ ತಗೊಳ್ಳಿಕ್ಕೆ ಅವರು ಇರಬೇಕಿತ್ತು, ಅವರು ಇಲ್ಲ. ಇವತ್ತು ಅವ್ರು ನೋಟಿಸ್ ಇಲ್ಲ ಅಂತ ತಿಳ್ಸ್ಕೊಳ್ಳಿ, ಅವ್ರು ನೋಟಿಸ್ ಬಂದು ಅಂಟಿಸ್ಬೇಕಿತ್ತಲ್ಲ, ಅದು ಅಂಟಿಸಿಲ್ಲ. ಯಾವುದೋ ಇಲ್ಲದೆ ಕಾನೂನನ್ನು ಎಲ್ಲವನ್ನೂ ಗಾಳಿಗೆ ತೂರಿ ದೊಡ್ಡವರಿಗೆ ಮಾತ್ರ ಕಾನೂನು ಇಡ್ತಾ ಬಡವರಿಗೆ ಯಾವುದೇ ಕಾನೂನಿಲ್ಲ, ಇಂಡಿಯಾದಲ್ಲಿ ಬದುಕಲಿಕ್ಕೆ ನಿಮಗೆ ಸಾಧ್ಯತೆ ಇಲ್ಲ. ಅದು ಅಲ್ಲ, ತಲಸಿದಾರೆ ಇನ್ನೊಂದು ಕೇಳ್ತಾ ಇದ್ದಾರೆ, ನೀವೇನಕ್ಕೆ ಚಿತ್ರದುರ್ಗದಿಂದ ಇಲ್ಲಿ ಬಂದಿದ್ದೀರಾ ಅಂತ.
ಹಾಂ, ಆ ಊರು ಬಿಟ್ಟು ಈ ಊರಿಗೆ ಯಾಕೆ ಬಂದ್ರಿ?
ಆ ತಹಸೀಲ್ದಾರ್ ಅವರೇ, ನಿಮಗೆ ನೇರವಾಗಿ ಕೇಳ್ತಾ ಇದ್ದೇವೆ, ತಾವು ಯಾವ ಊರಿಂದ ಬಂದು ಈ ಕಡಬದಲ್ಲಿ ತಹಸೀಲ್ದಾರಾಗಿದ್ದೀರಾ? ಹಾಗೆ ಅದನ್ನು ನಮಗೂ ನಿಮಗೆ ಕೇಳ್ಬೋದಲ್ಲ. ಆಗ ಇಂಡಿಯಾ ಅಲ್ವಾ ಇದು, ಏನು ಪಾಕಿಸ್ತಾನ ಇದು, ಇದು ಬೇರೆ ಯಾವುದೋ ಕಂಟ್ರಿಯಲ್ಲಿದ್ದೀವಾ? ಸಂವಿಧಾನದಲ್ಲಿ ಏನು ಹಕ್ಕಿದೆ ಯಾವುದೋ ಗೊತ್ತಿಲ್ಲ ನಿಮಗೆ. ಒಂದು ಪ್ರಜೆಗೆ ಏನೆಲ್ಲ ಕೊಟ್ಟಿದ್ದೀವಿ, ಏನೆಲ್ಲ ಹಕ್ಕಿದೆ ಅಂತ ಗೊತ್ತಿಲ್ವಾ? ನಿಮ್ಮ ಪ್ರಕಾರವಾಗಿ ಸಂವಿಧಾನ ಪ್ರಕಾರ ಇದು ಬದುಕಬಾರ್ದು, ಅದರ ಹಕ್ಕನ್ನು ನೀವು ಮುಟ್ಟಬಾರ್ದು, ಅದು ನಿಮ್ಮ ನಿಮ್ಮಂಥವ್ರಿಗಿರುವಂತ ಹೇಳ್ತಾ ಇದ್ದೀರಾ? ಅದೇ ಉದ್ದೇಶನೇ ನಿಮ್ಮದು. ಇವತ್ತು ಬಂದು ನೋಡಿ ಮನೆ ಒಡ ಹಾಕಿದ್ದಾರೆ ಬೆಳಿಗ್ಗೆ ಬೆಳಗ್ಗೆನೆ ಬಂದು. ಯಾಕಂದರೆ ಇವತ್ತು ಮಾಧ್ಯಮದಲ್ಲಿ ಯಾವ ಸುದ್ದಿ ಆಗಲ್ಲ ಅಂತ ಗೊತ್ತು. ಯಾಕಂತ ಹೇಳಿದ್ರೆ ಒಂದನೇದಾಗಿ ಚುನಾವಣೆ ಆಗ್ತದೆ ಅಲ್ಲಿ, ಆ ಚುನಾವಣೆಯಲ್ಲಿ ಇರೋದಕ್ಕೆ ಯಾವುದೂ ಸುದ್ದಿ ಮಾಡಲ್ಲ, ಬಡವರು ತಾನೇ, ಯಾವುದೇ ಸುದ್ದಿ ಇಲ್ಲ ಅಂದ್ರೆ ಮಾತ್ರ ಮಾಧ್ಯಮವರು ಸುದ್ದಿ ಮಾಡೋದು, ನಂಗೆ ಹೆಂಗೆ ಹೊಡೆದು ಹಾಕ್ಬೋದು, ಬೆಳಿಗ್ಗೆ ಜಾವ ಯಾರು ಹೇಳಿದ್ರೆ ಬರಲ್ಲ, ಈ ಉದ್ದೇಶ ಬಂದಿದ್ದೀರಲ್ಲ ನೀವು. ಸ್ವಲ್ಪ ಕರುಣೆ ತೋರಿಸ್ಬೋದಿತ್ತಲ್ಲ. ಅದು ಅಲ್ಲದೆ ಇವರು ದಯಾಮರಣಕ್ಕೆ ಈ ಪಂಚಾಯತ್ ಅವರು ನೈಂಟಿ ಫೋರ್ ಸಲಿ ಸಿಯಲ್ಲಿ ಕೊಡ್ತಾ ಇಲ್ಲ, ಒಂದು ನೀರಿನ ವ್ಯವಸ್ಥೆ ಕೊಡ್ತಾ ಇಲ್ಲ. ಮನೆಯಲ್ಲಿ ಹಸುವನ್ನು ಸಾಕಿ ನಾನು ಬದುಕ್ತಾ ಇದ್ದೆ, ಹಸು ಒಂದು ಎರಡು ಮೂರು ಸತ್ತೋಗಿದೆ, ಇನ್ನು ನಾವು ಮಾತ್ರ ಸಾಯ್ಲಿಕ್ಕಿರೋದು. ನಮಗೊಂದು ದಯಾಮರಣ ಕೊಡಿ, ರಾಷ್ಟ್ರ ರಾಷ್ಟ್ರಪತಿ ಮುಖಾಂತರ ನನಗೆ ದಯಾಮರಣ ಕೊಡಿ, ನಾವು ಬೇಡ ನಮಗೆ ಬದುಕು ಎಂದಂತೆ ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ಇಪ್ಪತ್ತ ನಾಲ್ಕರಂದು ನೋಡಿ ಇಲ್ಲೇ ತೋರಿಸ್ತೀನಿ, ಕಡಬ ತಹಸೀಲ್ದಾರರ ಮುಖಾಂತರವಾಗಿ ನೋಡಿ, ಕಡಬ ತಹಸೀಲ್ದಾರ್ ಮುಖಾಂತರವಾಗಿ ರಾಷ್ಟ್ರಪತಿ ಮನವಿ ಕೊಟ್ಟಿದ್ದಾರೆ. ಇದು ಈ ಮನವಿಗೆ ಒಂದು ಸ್ಪಂದನೆ ಕೊಡ್ತಾ ಇಲ್ಲ.
ಎಸ್.
ಎಲ್ಲರೂ ನಮಸ್ತೆ, ನನ್ನ ಹೆಸರು ಜಯಂತ್ ಟಿ. ನಾನಿವತ್ತು ಕಡಬ ತಾಲೂಕು ಕಚೇರಿ ಮುಂಭಾಗದಲ್ಲಿದ್ದೇನೆ. ಇವರು ಮುತ್ತುಸ್ವಾಮಿ. ಮುತ್ತುಸ್ವಾಮಿಯವರು ಕೌಕ್ರಾಡಿ ಗ್ರಾಮ ಪಂಚಾಯತ್ ಕಾಪಿಲ್ ಬಾಗಿಲು ಕಾಪಿನ ಬಾಗಿಲಲ್ಲಿ ವಾಸವಾಗಿರುವವರು.
ಕಾಪಿನ ಕಡಬ
ಒಂದು ಹದಿನೈದು ಸೆಂಟ್ ಜಾಗ ಸರ್ಕಾರಿ ಭೂಮಿಯಲ್ಲಿ ವಾಸವಾಗಿರುವವರು. ಒಂದು ಎಷ್ಟು ವರ್ಷದಿಂದ ಇದ್ದೀರಲ್ಲಿ?
ಒಂದು ಎಂಟು ಹತ್ತು ವರ್ಷ ಆಯಿತು.
ಎಂಟು ಹತ್ತು ವರ್ಷದಿಂದ ಇದ್ದಾರೆ.
ಜೋರು ಮಾತಾಡಿ.
ಮನೆಯೂ ಇದೆ, ಕರೆಂಟು ವ್ಯವಸ್ಥೆ ಆಗಿದೆ. ಆದರೆ ನೀರದೊಂದು ವ್ಯವಸ್ಥೆ ಕೇಳಿದರೆ ಪಂಚಾಯತಿ ಆಗಲಿ ತಾಲೂಕು ಕಚೇರಿ ಆಗಲಿ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಳ್ಳಿಕ್ಕೆ ಆಗಿಲ್ಲ. ಎಲ್ಲ ಕಡೆಯೂ ನೈಂಟಿ ಫೋರ್ ಸಿ ಅಲ್ಲಿ ಅವರ ಮನೆಯನ್ನು ಅವರಿಗೆ ಒಂದು ಹಕ್ಕುಪತ್ರ ಕೊಡುವ ವ್ಯವಸ್ಥೆನೂ, ಆದರೆ ಅದು ಇವರಿಗೆ ಇಲ್ಲ. ಅಕ್ರಮ ಸಕ್ರಮದಲ್ಲಿ ಕೊಡಿ ಅಂತಲ್ಲ, ಅದು ಇವರಿಗೆ ಅನ್ವಯ, ಯಾವುದೇ ಕಾನೂನು ಅನ್ಯಾಯ ಆಗುವುದಿಲ್ಲ. ಇವರ ಪಕ್ಕದ ಜಮೀನಿದ್ದರೆ ಅವರಿಗೆ ಕಾನೂನೆಲ್ಲವೂ ಅನ್ವಯ ಆಗುತ್ತೆ. ಆದರೆ ಇವರಿಗೆ ಮಾತ್ರ, ಈ ಏಜ್ ಆದವರಿಗೆ ಇವರಿಗೆ ಮಾತ್ರ ಯಾವುದೇ ಕಾನೂನು ನಮ್ಮ ಸರ್ಕಾರಕ್ಕೆ ಅನ್ವಯ ಆಗುವುದಿಲ್ಲ. ಇವಾಗಲೇ ನಾನು ಅಕ್ರಮ ಸಕ್ರಮದಲ್ಲಿ ಕೊಟ್ಟಿರೋ ಮಾಹಿತಿ ಕೇಳಿದ್ದೀನಿ. ಕೇಳಿದರೆ ಫೈಲ್ ಬಂದ್ಬಿಟ್ಟು ಡಿ ಸಿ ಕಚೇರಿಯಲ್ಲಿದೆ ಅಂತ. ಇವರ ಹತ್ರ ಫೈಲು ಇಲ್ಲ. ಯಾವನೋ ಒಬ್ಬನಿಗೆ ಅಂತ ಗೊತ್ತಿಲ್ಲ, ಅವನಿಗೆ ದುಡ್ಡು ಕೊಟ್ಟ ಕೊಟ್ಟಿಲ್ಲ ಅಂತ ಕಾಣಿಸ್ತಾ ವಿ ಎಗೆ, ಅದಕ್ಕೋಸ್ಕರ ಇದು ರಿಜೆಕ್ಟ್ ಮಾಡಿದ್ದಾರೆ. ಅದು ಯಾವ ಉದ್ದೇಶ ಅಂತ ಗೊತ್ತಾಗಬೇಕು, ಅದಕ್ಕೆ ಕೇಳಿರೋದು. ಇವರು ಏನೋ ಎರಡು ಸಾವಿರದ ಐದರ ಹಿಂದೆ ಏನೋ ವಾಸ ಆಗಿರಲ್ಲ, ಅದಕ್ಕೆ ರಿಜೆಕ್ಟ್ ಮಾಡಿರೋದು. ಆಗ ಪಕ್ಕದವರು, ಅದರ ಪಕ್ಕದವರು
ಮೂರು ಮನೆಗೆ ಆರ್ಡ್ರ್ ಆಗಿದೆ.
ಹಾಂ ಮೂರು ಮನೆ ಆಗಿದೆ. ಆಗ ನಾನೆಲ್ಲ ತೆಗೆದುಕೊಡ್ತೀನಿ ನಿಮಗೆ, ಎಷ್ಟು ನೀವು ಕೊಟ್ಟಿದ್ದೀರ ಅಂತ. ನಿಮ್ಮ ಕೈ ಬಿಸಿ ಮಾಡಿದ್ರೆ ಮಾತ್ರ ಕೊಡೋದಾ?
ಅದೇ ಡೇಟಲ್ಲಿ ನಾವು ಇದ್ದೀವಿ.
ಇದೇ ರೀತಿಯಲ್ಲಿ ನಮಗೂ ಮಾಡಿದ್ದಾರೆ. ಇಂಥ ಕೆಲವು ಕಚಡ ದುಡ್ಡಿಗೋಸ್ಕರ ಸಾಯುವರು, ಈ ಎಂಜಲ ಕಾಸಲ್ಲಿ ಬದುಕುವವರು ಮಾಡಿರೋ ಕೆಲಸಕ್ಕೆ ನಮ್ಮ ಮನೆಯದು ಕೆಲವು ವರ್ಷಗಳಿಂದ ಆಗಿದ್ದಕ್ಕೆ ಮಾಡಿಲ್ಲ, ದುಡ್ಡು ಕೊಡಬೇಕಿತ್ತಂತ ಇವನ ಯೋಗ್ಯತೆಗೆ. ಇಂಥವರಿಗೆಲ್ಲ ಇಂಥ ಅನ್ಯಾಯ ಮಾಡ್ತಾ ಇದ್ದೀರಲ್ಲ ನೀವು, ಹೋಗಿ ಹಗ್ಗದಾಗ ಸಾಯಿಕ್ಕಾಗಲ್ಲ ನಿಮಗೆಲ್ಲ. ನೀವು ಮಾಡಿರೋ ಕೆಲಸಕ್ಕೆಲ್ಲ ನಿಮಗೆ ಎಂಜಲ ಕಾಸಿಗೆ ಕೈ ಚಾಚ್ತಿದ್ದೀರಲ್ಲ, ನಿಮ್ಮ ಯೋಗ್ಯತೆ ನೋಡಿ. ಇದರಿಂದ ನೊಂದು ಯಾವುದೇ ಒಂದು ಸರ್ಕಾರ ಸವಲತ್ತು ಇವರಿಗೆ ಸಿಗದೆ ಸಿಗದ ಕಾರಣ ನೊಂದು ನನಗೆ ಬದುಕು ಆಸೆ ಇಲ್ಲ ಎಂಬ ಒಂದು ಕಾರಣ ಮನೊಂದು ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತ ನಾಲ್ಕರಂದು ರಾಷ್ಟ್ರಪತಿಯವರಿಗೆ ಇದೇ ಕಡಬ ತಹಸೀಲ್ದಾರ್ ಮುಖಾಂತರವಾಗಿ ದಯಾಮರಣಕ್ಕೆ ಅರ್ಜಿ ಹಾಕಿದ್ದಾರೆ. ಆಗ ಒಂದು ಒಂದು ಸಾಯಲಿ ಸಾಯಿ ಕೊಡಿ ಅವರಿಗೆ ಲೆಟ್ರು, ಅದು ಕೊಡ್ತಾ ಇಲ್ಲ. ಆ ಕಡೆ ಸಾಯಲಿಕ್ಕೂ ಬಿಡ್ತಾ ಇಲ್ಲ, ಇಲ್ಲಿ ಬದುಕಲಿಕ್ಕೂ ಬಿಡ್ತಾ ಇಲ್ಲ. ಇವಾಗ ಹೇಳ್ತಾ ಇರೋದೇನಂತ ಹೇಳಿದ್ರೆ ಡಿ ಸಿ ಆದೇಶ ಇದೆ, ಕೋರ್ಟ್ ಆದೇಶ ಇದೆ ಅಂತ. ಒಂದಾದ್ರೂ ತೋರಿಸ್ಬೋದಿತ್ತಲ್ಲ ನಿಮಗೆ. ನೋಡಿ ಈ ಥರ ಇದೆ, ನಿಮ್ಮ ಅಡ್ರೆಸ್ ಹೌದಾ ಅಲ್ವಾ?
ಯಾರದೇ ಆದೇಶ ಇದ್ರು ಇವ್ರದ್ದು ಯಾರದೇ ಆದೇಶ ಆದರೂ ಯಾರ ಹೆಸರಲ್ಲಿ ಇದೆ ಅಂತ ಬೇಕಲ್ವಾ?
ಆ ಹ್ಞೂ ಅದನ್ನೇ ಹೇಳಿರೋದು.
ಹಾಂ, ರೇಣುಕ ಯಾರು?
ಆ ಹಾಂ ಹ್ಞೂ
ರೇಣುಕ ಯಾರು? ರಾಧಮ್ಮ ಯಾರು? ಯಾರು ಮನೆ ಕಟ್ಟಿದ್ದಾರೆ?
ಹಾಂ
ಯಾರು ಅರ್ಜಿ ಕೊಟ್ಟಿದ್ದಾರೆ? ಅದರ ಯೋಚನೆ ಮಾಡಿದ್ದು ಕೇಳಬೇಕಲ್ಲ ಅವರು. ಆಗ ಇವರು ತಹಸೀಲ್ದಾರ್ ದಂಡಾಧಿಕಾರನ ಸುಳ್ಳ?
ಕೇಳಬೇಕು. ಹಾಂ ಅಲ್ಲ, ಅವರಿಗೆ ಏನು ಗೊತ್ತಾ, ಕೆಲ ಅಲ್ಲ ಕೆಲವು ಅಧಿಕಾರಿಗೆ ಅವ್ರಿಗೆ ಎರಡು ಪೋಸ್ಟ್ ಅಲ್ಲ ಎರಡು ಪೋಸ್ಟ್ ಇದೆ, ಆ ಪೋಸ್ಟ್ ಗೊತ್ತಿಲ್ಲ ಅಂತ ಕಾಣುತ್ತೆ.
ಆಗ ದಂಡಾಧಿಕಾರಿ ಅವರಿಗೆ ಪವರ್ ಇಲ್ವಾ? ಅವರಿಗೆ ಪವರ್ ಇಲ್ವಾ ಹಾಗಾದ್ರೆ? ಅದೇ ಇವನ ಅಶೋಕ್ ಆ ಅಶೋಕ್ ಆಚಾರ್ಯನ ಕರ್ಸಿ ಕೇಳ್ಬೋದಲ್ಲ, ಅವನ ಅರೆಸ್ಟ್ ಮಾಡಿಸ್ಬೋದಲ್ಲ.
ಆ
ಅಶೋಕ್ ಆಚಾರ್ಯನ ಕರ್ಕೊಂಡ್ಬಂದು ಯಾರು ಏನು ನಿಮಗೆ ಏನು ಸಂಬಂಧ ಇದೆ ಕೇಳ್ಬೋದಲ್ಲ, ಅದನ್ನಾದ್ರೂ ಮಾಡ್ಬೋದಲ್ಲ.
ಹೌದು, ಅಸ ಅಲ್ಲ ಅಸ ಅಶೋಕಾಚಾರ್ಯ ಯಾರು ದೂರದಾರರು ಅವಳು ಕರೆಸ್ಬೋದಿತ್ತಲ್ಲ.
ಹಾ ಕರೆಸ್ಬೋದಲ್ಲ. ಇವ್ರು ಹಾಗಾದ್ರೆ ಆ ಪವರ್ ಇಲ್ವಾ ಇವ್ರಿಗೆ?
ಆ ಅವ ಎಲ್ಲೋ ನಕಲಿ ಪೇಜ್ ನಕಲಿ ನಂಬರಲ್ಲಿ ಕೊಟ್ಟು ಅಡ್ರೆಸ್ ಎಲ್ಲ ಮಾಡ್ಬೋದಾ?
ಆ ಪವರ್ ಇವರ ದಂಡಾಧಿಕಾರಿ ಇಲ್ವಾ ಹಾಗಾದ್ರೆ? ಹಾ, ಏಕಾಏಕಿ ಬಂದು ಇಡೀ ಮನೆ ಒಳಗೆ ಏನೊಂದು ಸಾಮಾನು ಮುಟ್ಲಿಕ್ಕೆ ತೆಗಿಲಿಕ್ಕೆ ಬಿಡದೆ ಹೊಡೆದಕ್ಕೆ
ನಮಗೆ ಪೆಟ್ರೋಲ್ ಹಾಕಿ ಸುಟ್ಟಾಕಿ
ಹಾ
ಹೋಗ್ಬಿಟ್ರೆ
ಬಿಡ್ಬೋದಿತ್ತಲ್ಲ, ಇದು ಯಾಕೆ ಮಾಡ್ತಾರೆ?
ಇನ್ನು ಕೇಳಿ, ಇನ್ನು ಅವ್ರದ್ದು ಕೇಳಿ, ನಮ್ಮ ಜನರು ಸ್ವಲ್ಪ ಕೇಳ್ಕೊಳ್ಳಿ, ಒಂದು ಕೇಳಿ ಇವಸ್ಕೊಳ್ಳಿ, ಆಮೇಲೆ ಇನ್ನು
ಎಲ್ಲ ನಾವು ಇಲ್ಲೇ ವಿಷಯ ಕುಡ್ದು ಹೋಗ್ಬಿಡ್ತೀವಿ ನಾವು.
ನೋಡಿ
ಉಳಿಯುತ್ತೆ.
ಹಂಗೆ ಪೆಟ್ರೋಲ್ ಹಾಕಿ ಸುಟ್ಟಾಕಿ ಬಿಡ್ಬೋದಲ್ಲ.
ನನಗೆ ನೋಡಿ ರೇಣುಕಾ ನಾನೇ, ನನ್ನ ಹೆಸರಲ್ಲಿ ಅಶೋಕ್ ಆಚಾರಿ ಐವತ್ತಾರು ಹೈಕೋರ್ಟಿಗೆ ಕೇಸ್ ಕೊಟ್ಟಿದ್ದಾನೆ.
ದಾವೆ ಕೊಟ್ಟಿದ್ದಾನೆ.
ನಾನಂಥದ್ದು ಏನ್ ಮಾಡಿದ್ದೀನಿ?
ಅವಳ ಹೆಸರಲ್ಲಿ ಮನೆನೂ ಇಲ್ಲ, ಆ ಮನೆನೂ ಇಲ್ಲ, ಜಾಗನೂ ಇಲ್ಲ.
ದರೋಡೆ ಮಾಡಿದ್ದೀನ? ಇಲ್ಲಿ ನನ್ನ ಮನೆ ಇಲ್ಲ, ರೇಷನ್ ಕಾರ್ಡ್ ಇಲ್ಲ, ವೋಟರ್ I D ಇಲ್ಲ.
ಮನೆ ಕಟ್ಟಿ ಕೂತಿರೋದು ಇವ್ರುಗಳು ಕೂತಿರೋದು.
ಮನೆ ಮಾಡಿ ಕೂತದ್ದು ನನ್ನ ತಂದೆ ತಾಯಿ ರಾಧಮ್ಮ ಮತ್ತೆ ಮುತ್ತುಸ್ವಾಮಿ. ಅಪ್ಪ ಅಮ್ಮ ನೋಡ್ಲಿಕ್ಕೂ ನಂಗೆ ಅವಕಾಶ ಇಲ್ಲದಾಗೆ ಮಾಡ್ತಿದ್ದಾನೆ. ಈಗ ಈಗ ಮನೆ ಇಲ್ಲ, ಯಾರ ಮನೇಲಿ ಕೂರ್ಬೇಕು?
ಇದು ಯಾರ ಜಾಗ?
ಇದು ಮುತ್ತುಸ್ವಾಮಿ ರಾಧಮ್ಮನ್ ಜಾಗ. ಕೋರ್ಟ್ ಆದೇಶ ಆಗಿದ್ದು ರೇಣುಕನಿಗೆ, ನಾನೇ ರೇಣುಕ. ನನ್ನ ಜಾಗ ಎಲ್ಲಿದೆ? ಏಕಾಏಕಿಯಾಗಿ ಬೆಳಿಗ್ಗೆ ಇನ್ನ ಇದುವರೆಗೆ ಒಂದು ಹನಿ ನೀರಿಲ್ಲ ಹೊಟ್ಟೆಗೆ.
ಆರು ಗಂಟೆಗೆ ಬಂದುಬಿಟ್ಟವರು
ಆರು ಗಂಟೆಗೆಲ್ಲ ನುಗ್ಗಿ ನಮ್ಮನ್ನೆಲ್ಲ ದರ ದರ ನಾಯಿ ತರ ಎಳ್ಕೊಂಡ್ಬಂದು ಹೊರಗೆ ಬಿಸಾಡಿದ್ದಾರೆ.
ಸರ್. ಸೀಟೆಲ್ಲ ಹೊಡೆದು ಹೊಟ್ಟು ಇಳಿಸಿದ್ದು ಬೇಡ ನಿನಗೆ,
ಸಾರ್ ಬಿಡ್ ಏನು ಮುಟ್ಟಂಗಿಲ್ಲ.
ಅಷ್ಟು ಅಂದ್ರೆ ಒಂದು ದಂಡಾಧಿಕಾರಿಗೆ ಒಂದು ಮಾನ್ಯತೆ ಅನ್ನೋದಿಲ್ವಾ?
ಮುಟ್ಟಂಗಿಲ್ಲ.
ನಮ್ಮ ನಾವ್ ಹಾಕಿಕ್ಕೆಲ್ಲ ಅವ್ರ
ಕಾಲು ಹಿಡ್ಕೊಂಡು ಅಳ್ತಾ ಇದ್ದೀನಿ.
ಒಂದು ಮನುಷ್ಯತ್ವ ಅನ್ನೋದೇ ಇಲ್ವಾ?
ಪ್ರಜೆ, ಒಂದು ಪ್ರಜೆಗೆ ಬೆಲೆ ಇಲ್ವಾ?
ನೀವು ಹೇಳ್ಬೋದಲ್ಲ, ನಾನು ಟೈಮ್ ಕೊಡ್ತೀನಿ, ಟೈಮ್ ಕೊಡ್ತೀನಿ, ಅದು ಸ್ವಲ್ಪ ಎಲ್ಲ ತೆಗ್ದು ತೆಗೆದಿಟ್ಕೊಳ್ಳಿ ಅಂತ ಹೇಳ್ಬೋದಿತ್ತಲ್ಲ.
ಹಾಂ,
ಎಂಥ ಸೀಮೆ ಇವನು ದಂಡಾಧಿಕಾರಿ ಇವನು? ಹಾಂ, ಅವ್ನು ತಹಸೀಲ್ದಾರ್ ಹೌದಾ ಅವನು?
ಅದಕ್ಕೆ
ಅದ ಅಂದ್ರೆ ಊರು ಊರು ಬಿಟ್ಟು ಬಂದಿಲ್ವಾ ಹಾಗಂದ್ರೆ?
ನೀವು ಊರ್ ಬಿಟ್ಟು ಯಾಕೆ ಬಂದಿದ್ದು? ನಿಮ್ ಊರ ಜಾಗ ಇಲ್ವಾ ಅಂತ ಕೇಳಿದ್ದಾರೆ ನಮ್ಮನ್ನೇ.
ಅಲ್ಲ, ಅವನು ಊರ ಹುಟ್ಟಿದೂರಲ್ಲಿ ಕೆಲಸ ಮಾಡ್ಬೋದಿತ್ತಲ್ಲ, ಇಲ್ಲಿ ಯಾಕೆ ಬಂದು ಕೆಲಸ ಮಾಡ್ತಿರೋದು?
ನಿಮ್ ಊರ್ ಬಿಟ್ಟು ಇಲ್ಲಿಗೆ ಯಾಕೆ ಬಂದಿದ್ದೀರಾ?
ಎಷ್ಟು ವರ್ಷದಿಂದ ಇಲ್ಲಿದ್ದೀರಾ?
ಇಲ್ಲಿ ಹದ್ ಹದ್ಮೂರು ವರ್ಷದಿಂದ ವಾಸ, ಮೂ ಒಂಬತ್ತು ವರ್ಷ ಆಯ್ತು ಮನೆ ಕಟ್ಟಿ, ಇದುವರೆಗೂ ಯಾವ್ದೇನು ತೊಂದರೆ ಇದ್ದಿಲ್ಲ.
ನಾವು ಒಂಬತ್ತು ವರ್ಷ ಆಯ್ತು ಇಲ್ಲಿ ಬಂದು, ಹದಿಮೂರು ವರ್ಷದಲ್ಲಿ ಇಲ್ಲಿ ಎರಡು ವರ್ಷ ಇದೆ ಟೆಂಟ್ ಹಾಕೊಂಡು. ಆವತ್ತಿಂದ ಅದೇ ಸರ್,
ರೇಷನ್ ಕಾರ್ಡ್ ಇದೆಲ್ಲ ಮಾಡಿಕೊಟ್ಟಿದ್ದೀರಲ್ಲ,
ಇಲ್ಲೇ
ಎಲ್ಲ ಇಲ್ಲ
ಎಲ್ಲ ಇಲ್ಲಿದೆ,
ಎಲ್ಲ ಇಲ್ಲೇ ಮಾಡಿ ಕೊಟ್ಟಿದ್ದಾರೆ,
ಇಲ್ಲ,
ಆವಾಗೇನು ಹೇಳಲಿಲ್ಲ.
ಯಾರು ಏನು
ಯಾರಿಲ್ಲ.
ಏನಿಲ್ಲ ಇಲ್ಲ.
ಹೇಳಿಲ್ಲ.
ಕರೆಂಟ್ ಗಿರಂಟ್ ಪ್ರತಿಯೊಂದು ಇಲ್ಲೇ ಇದೆ,
ನಾವು ನೈಂಟಿ ಫೋರ್ಸಿಗೆ ಹಾಗೂ ಅಕ್ರಮ ಸಕ್ರಮಕ್ಕೆ ಎಲ್ಲದಕ್ಕೆ ಅರ್ಜಿ ಕೊಟ್ರು ಅವ್ರು ಮೂವ್ ಮಾಡಲ್ಲ.
ಅಕ್ರಮ ಸಕ್ರಮ ಎಲ್ಲದಕ್ಕೂ ಕೊಟ್ಟಿದೆ, ಯಾವುದು ಮೂವ್ ಮಾಡ್ತಿಲ್ಲ, ಯಾವುದು ಮೂವ್ ಮಾಡ್ತಿಲ್ಲ.
ಎಲ್ಲ ರಿಸರ್ಚ್ ಮಾಡಿ ಕಳಿಸ್ತಾರೆ.
ಕೇಳಿದ್ರೆ ನಿಮಗೆಲ್ಲ ಒಬ್ರಿಗೆ ಮಾಡ್ಲಿಕ್ಕಾಗಲ್ಲ, ಅಷ್ಟು ಜನಕ್ಕೆ ಬರುವಾಗ ನಿಮಗೂ ಬರ್ತದೆ, ಹೋಗಿ ತಾತ ಅಂತ ಕಳಿಸ್ತಾರೆ.
ಸಾರ್ ಸರಿ ಹೋಗಿ ಬಂದಿದ್ದಾರೆ.
ಮತ್ತೆ ನಾನು ನಾನೇನು ಬಂದ್ರೆ ಇವರಲ್ಲಿ ಕೇಳೋದು ಹೋಗೋದು, ನಾವು ಕೂಲಿ ಕೆಲ್ಸಕ್ಕೆ ಹೋಗೋದು ಸರ್. ನಾನು ಒಂದ್ ದಿವಸ ಕೂತ್ರೆ ನನಗೆ ಮುನ್ನೂರು ರೂಪಾಯಿ ಸಂಬಳ ಹೋಯ್ತು. ನಾನು ದುಡಿಬೇಕು, ಕಟ್ಟಬೇಕು. ಈಗ ನನ್ನ ಮನೆ ಇವಾಗ ಡಮಾಶ್ ಆರ್ಡರ್ ಬಂದಿದೆ, ನನ್ನ ಮನೆ ಎಲ್ಲಿದೆ? ಈಗ ನನ್ನ ಮನೆ ಹೊಡೆದಿದ್ದಾರಲ್ಲ, ಈಗ ನನ್ನ ತಂದೆ ತಾಯಿ ಮನೆ ಯಾಕೆ ಹೊಡೆದಿದ್ದಾರೆ? ನಾನು ಕೇಳಿ ನನ್ ನ್ಯಾಯ ಬೇಕು. ಇಲ್ಲ ತಾಲೂಕು ಆಫೀಸಿಗೆ ಎದುರುಗಡೆ ಬಂದು ಅಲ್ಲೇ ವಾಸವಾಗಿ ಕುತ್ಕೊಳ್ಳೋದಂತೂ ಗ್ಯಾರಂಟಿ.
ಅದೇ ಮಾಡೋಣ ಕಚೇರಿ ಮುಂದೆ. ಇನ್ನೊಂದು ವಿಷಯ, ಇವಾಗ ಕರೆಂಟ್ ಕೊಟ್ಟಿದ್ದಾರೆ ಸ್ವಾಮಿ, ಏನ ಮೆಸ್ಕಾಂ ಅಧಿಕಾರಿಯವರೇ ಕೇಳ್ತಾ ಇದ್ದೀವಿ, ಮೆಸ್ಕಾಂ ಅಧಿಕಾರಿಯವರು ಇಲ್ಲಿ ಬಂದಿದ್ದಾರಂತಲ್ಲ ಡಿಸ್ಕನೆಕ್ಟ್ ಮಾಡ್ಲಿಕ್ಕೋಸ್ಕರ, ತಮಗೇನ ಪತ್ರ ಬಂದಿತ್ತಾ? ಕೋರ್ಟ್ ಆದೇಶ ಇದೆಯಾ ನಿಮಗೆ?
ಆ ಮಾತೆಲ್ಲ ಫೋನ್ ಮಾಡಿ ಹೇಳಿದ್ದಾರೆ, ಡಿಸ್ಕನೆಕ್ಟ್ ಮಾಡಿ ಅಂತ ಹೇಳ್ತೀನಿ ನಾನು.
ನೀ- ನೀ- ನೀವು ಸತ್ಯವನ್ನು ದಾಖಲೆ ಮಾಡಿ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ಸತ್ಯ ದಾರಿಯಲ್ಲಿದ್ದೀರಾ?
ಹಾ ಹಾ ಹೌದು ಸರ್, ನಮ್ಮ ಮೇಲಾಧಿಕಾರಿ ಆಫೀಸಿಂದ ಫೋನ್ ಮಾಡಿ ಹೇಳಿದ್ರೆ ನಾನು ತಿಳ್ಕೊಂಡಿದ್ದೀನಿ
ನೋಡಿ ನೋಡಿ, ನೀವು ನೀವು ನಿಮ್ ನಿಮ್ಗೆ ನಿಮ್ಗೆ ವಾರ್ಡರ್ ಆಗಿರೋದು ರೇಣುಕಾ ಅವರಿಗೆ. ನೀವು ಇಲ್ಲಿ ಕನೆಕ್ಷನ್ ಡಿಸ್ಕನೆಕ್ಟ್ ಮಾಡಿರೋದು ರೇಣುಕಾ ಅವರಿಗೆ ಯಾವುದೇ ಕನೆಕ್ಷನ್ ಕೊಟ್ಟಿಲ್ಲ, ಮತ್ತೆ ಹೇಗೆ ಡಿಸ್ಕನೆಕ್ಟ್ ಮಾಡ್ತೀರಿ ನೀವು?
ಸರ್. ಈಗ ಆ ಇಲ್ಲಿ ಕೇಳಿ ಸರ್, ಒಂದೇ ನಿಮಿಷ.
ಇದುವರೆಗೆ ಒಂದು ನನ್ನ ನನ್ನ ಮಾತು ಕೇಳಿ, ಒಂದು ನಿಮಿಷ ನನ್ನ ಮಾತು ಕೇಳಿ.
ರೇಣುಕಾ ಅವ್ರ ಮನೆ ಎಲ್ಲಿದೆ ತೋರಿಸಿ ಸರ್.
ರೇಣುಕಾ ಅವರಿಗೆ ನೀವು ಯಾವುದೇ ರೇಣುಕಾ ಅವರಿಗೆ ನೀವು ಯಾವುದೇ ವಿದ್ಯುತ್ ಅನ್ನು ಕನೆಕ್ಷನ್ ಕೊಟ್ಟಿಲ್ಲ ನೀವು, ಮತ್ತೆ ಹೇಗೆ ಡಿಸ್ಕನೆಕ್ಟ್ ಮಾಡ್ತೀರಿ ನೀವು?
ಹಾ ಈಗ ಈಗ ಒಂದ್ ನಿಮಿಷ ಸರ್, ಸರ್ ಈಗ ಒಂದೇ ನಿಮಿಷ.
ಹಾ.
ರೇಣುಕಾ ಅವ್ರ ಮನೆ ಎಲ್ಲಿದೆ ತೋರಿಸಿ, ನಾನು ಅದನ್ನ ಮೀಟರ್ ನಮ್ಮ ಎ ಡಬ್ಲ್ಯೂ ಅವ್ರಿಗೆ ತೋರಿಸಿ ನಾನು ಮೀಟರ್ ಹಾಕ್ತೀನಿ ನಾನು.
ನಿಮ್ಗೆ ನೀವು ಮತ್ತೆ ಎಲ್ಲಿದೆ ಗೊತ್ತಿಲ್ಲ ಅಂದ್ಮೇಲೆ ನೀವು ಹೆಂಗೆ ಕನೆಕ್ಷನ್ ಡಿಸ್ಕನೆಕ್ಟ್ ಮಾಡಿದ್ರಿ?
ನಾವು ಏನ್ ಗೊತ್ತಾ,
ನೀವು ಮನೆನೇ ಗೊತ್ತಿಲ್ಲ ಅಂದ್ಮೇಲೆ ಹೆಂಗೆ ಡಿಸ್ಕನೆಕ್ಟ್ ಮಾಡಿದ್ರಿ ನೀವು? ನೀವು ಡಿಸ್ಕನೆಕ್ಟ್ ಮಾಡಿರೋದು ರಾಧಮ್ಮ ಅವ್ರ ಮನೆಯನ್ನು.
ಕೇಳಿ, ಅಲ್ಲ ಕೇಳಿ, ರೇಣುಕಾ ಅವರು ರೇಣುಕಾ ಅವರು ಮನೆ ಎಲ್ಲಿದೆ ತೋರಿಸಿ, ನಾನು ಮಾಡ್ತೀನಿ.
ನೀವು ಮತ್ತೆ ಗೊತ್ತಿಲ್ಲ ಅಂದ್ರೆ ಹೇಗೆ ಡಿಸ್ಕನೆಕ್ಟ್ ಮಾಡಿದ್ರಿ?
ಅಲ್ಲ ಎಲ್ಲಿ ಕೇಳಿ, ಡೆಮಾಲಿಷ್ ಮಾಡೋ ಜಾಗದಲ್ಲಿ
ನೀವು ಗೊತ್ತಿಲ್ಲ ಅಂದ್ಮೇಲೆ ಹೆಂಗೆ ಡಿಸ್ಕನೆಕ್ಟ್ ಮಾಡಿದ್ರಿ? ಯಾರ್ಯಾರ್ದೋ ಮನೆಯಿಂದ ಯಾರ್ಯಾರ್ದೋ ಡಿಸ್ಕನೆಕ್ಟ್ ಮಾಡ್ತೀರಾ ನೀವು?
ಅಲ್ಲ ನೀವು ಅಲ್ಲಿ ಕೇಳಿ, ಮನೆ ಡೆಮಾಲಿಷ್ ಮಾಡಿದ್ರೆ ಬಿಟ್ಟು ನನಗೆ ಯಾಕೆ ಇಷ್ಟೊಂದು ಕ್ಲಾಸ್ ತಗೋತಾರೆ ಅಂತ ಅರ್ಥ ಆಗ್ತಾ ಇಲ್ಲ.
ನಿಮ್ಮ ಹತ್ರ ನಾವು ಮಾತಾಡೋದು ವಿದ್ಯುತ್ ಅನ್ನು ಡಿಸ್ಕನೆಕ್ಟ್ ಮಾಡಿದ ಹಾಗೆ ಮಾತ್ರ, ಮನೆ ಹೊಡೆದಕ್ಕೆ ಮಾತಾಡ್ತಾ ಇಲ್ಲ.
ಅಲ್ಲ ವಿದ್ಯುತ್ ಇಲ್ಲಿ ಕೇಳಿ, ಅಲ್ಲ ಈಗ ವಿದ್ಯುತ್ ವ್ಯವಸ್ಥೆ ನಾವು ಮಾಡ್ತೀವಿ ನಾವೆಲ್ಲ.
ವಿದ್ಯುತ್ ಅನ್ನು ಯಾಕೆ ನೀವು ಡಿಸ್ಕನೆಕ್ಟ್ ಮಾಡಿದಿರಿ ಅಂತ ಅದ್ರ ಬಗ್ಗೆ ಮಾತ್ರ ಮಾತಾಡೋದು. ನಿಮ್ಮ ಹತ್ರ ನಿಮ್ಮ ಹತ್ರ ಮಾತಾಡದೆ ಮತ್ತೆ ಯಾರ ಹತ್ರ ಮಾತಾಡ್ಬೇಕು ನಾವು?
ಅಲ್ಲ ವಿದ್ಯುತ್ ಏನ್ ಗೊತ್ತಾ, ಆ ಸ್ಥಳದಲ್ಲಿ ಇಲ್ಲಿ ಕೇಳಿ, ಆ ಸ್ಥಳದಲ್ಲಿ ಇಲ್ಲ, ಆ ಸ್ಥಳದಲ್ಲಿ ವಿದ್ಯುತ್ ಸಂಪರ್ಕ ಇರೋದ್ರಿಂದ ಕಟ್ ಮಾಡಿದ್ವಿ.
ಯಾಕೆ ಕಟ್ ಮಾಡಿದಿರಿ?
ಅದು ರೇಣುಕಾ ಅವ್ರ ಮನೆ ಎಲ್ಲಿದೆ ಅಂತ ತೋರಿಸಿ, ನಾನು ಇಲ್ಲಿ ಕೇಳಿ, ರೇಣುಕಾ ಅವ್ರ ಮನೆ ಎಲ್ಲಿದೆ ಅಂತ ತೋರಿಸಿ ನನಗೆ, ನಾನ್ ಬಂದು ಮೀಟರ್.
ಯಾಕೆ ಕಟ್ ಮಾಡಿದಿರಿ? ಹಾ.
ತಹಸೀಲ್ದಾರರೆಲ್ಲ ಕೊಟ್ಟಿದ್ದಾರೆ ಕೋರ್ಟ್ ನೋಟಿಸು, ಅದರ ಪ್ರಕಾರ ನೀವು ಎಂಕ್ವೈರಿ ಮಾಡಿದ್ದೀರಾ? ಯಾರ ಮನೆ ಕರೆಂಟ್ ಕೊಟ್ಟಿರೋದು, ಯಾರ ಮನೆ ಹೊಡೆದಾಕಲಿಕ್ಕೆ ಬಂದಿರೋದು, ಮನೆಯಲ್ಲಿ ಯಾರು ಇರೋದು, ಏನೋ ವಿಚಾರಣೆ ಮಾಡಿದ್ದೀರಾ? ನೀವು ಏಕಾಕಿ ಬಂದು ಕಂಬಕ್ಕೆ ಹತ್ತಿ ವೈರ್ ಕಟ್ ಮಾಡಿ ಎತ್ಕೊಂಡು ಹೋಗಿದಾರಲ್ಲ, ಆ ವೈರ್ ನಾವು ಕೇಳುವಾಗ ಅದು ಕೊಡ್ತೀವಿ ಅಂತ ಎತ್ಕೊಂಡು ಕಳ್ಳರ್ತನ ಏನಕ್ಕೆ ಮಾಡಬೇಕಿತ್ತು? ನಿಮ್ಗೆ ಅದರಲ್ಲಿ ಬದುಕಬೇಕು, ಅದರಲ್ಲಿ ಆ ಆ
ಅದು ನಾನು ಕೇಳಿದೆ, ನಾನು ಕೊಟ್ಟು ಕೊಟ್ಟು ಹಾಕಿ ಸರ್ ಎಷ್ಟೋ ಇಂದ ಅದು ಆರ್ಡ್ರ್ ಆದಮೇಲೆ ನಾನು ಕೊಡ್ತೀನಯ್ಯ, ನೀನು ಹೋಗು.
ಏನು ಆರ್ಡರ್ ಆಗಿ ಕೊಡ್ಲಿಕ್ಕೆ ಹೋಗ್ರಿ ಬಂದಾಗ ಇಟ್ಟಿಗೆ ಎಲ್ಲ ಎತ್ಕೊಂಡು ಹೋಗಿರೋ ಸಮಯ ಅದು ಇದೆ, ಆ ಇಟ್ಟಿಗೆನೇ ಇದೆ, ಸೀಟ್ ಎಲ್ಲ ಎತ್ಕೊಂಡು ಹೋಗಿ ಏನಕ್ಕೆ ಅದು ಬಿಟ್ಟಿರೋದು?
ಅದೇ ಹಾಗೆ ಬಿಟ್ಟು ಹೋದ್ರಿ, ಎಲ್ಲ ತಗೊಂಡು ಹೋಗ್ಬಿಟ್ರು.
ನೀವು ಅಕ್ರಮ ಸಕ್ರಮ ninety four C I D ಕೊಡ್ತಾ ಇದೀರಲ್ಲ, ಕಾನೂನು ಕಾನೂನು ಪ್ರಕಾರ ಕೊಡ್ತಾ ಇದೀರಲ್ಲ, ಕೊಡ್ತಾ ಇದೀರಾ ಯಾವುದೋ ಒಂದಾದ್ರು ಒಂದಾದ್ರೂ ಕೊಡ್ತಾ ಇದ್ದೀರಾ ನೀವು?
ಜೆ ಸಿ ಬಿಯಲ್ಲಿ ಹೊಡೆದ.
ಆ
ಹಾ,
ಜೆ ಸಿ ಬಿಯಲ್ಲೇ
ಜೆ ಸಿ B ಎಲ್ಲ ಹೊಡೆದಾಕಿರೋದು.
J C B.
ನೋಡಿ, ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ಖರ್ಚಾಗಿದೆ ಜಾಗ ನಾನು ನೋಡಿ. ಎಲ್ಲ ಹಿಂದ್ಗಡೆ ಬಂದು ಎಲ್ಲ ಬಂದು ನೋಡಿ, ನೋಡಿ
ಹಾಂ ತೋರಿಸಿ ಅಲ್ಲ ಅವನು. ಹಾಂ ಯಾರೆಲ್ಲ ಬಂದಿರೋ ಎಲ್ಲ ಹೇಳಿ ಅವರಿಗೆ ತೋರಿಸಿ ಅದು.
ತಹಸೀಲ್ದಾರ್ ಅವರು ವಿ ಎ ಪ್ರತಿಯೊಬ್ಬರು ಬಂದಾರೆ.
ಹೋಗಿ ಮುಂದೆ ಬನ್ನಿ ಸರ್,
ಬಂದು ನೋಡಿ ಸರ್, ಇದು ಏನು ಒಂದಲ್ಲ, ಆ ನಾಯಿ ದನ ಕೋಳಿ ಎಲ್ಲ ಚಿಕ್ಕಾಪಾಲ ಆಗಿ ಹೋಗಿದೆ ನೋಡಿ.
ಗಟ್ಟಿಯಾಗಿ ಗಟ್ಟಿಯಾಗಿ ಜನರಿಗೆ ಕೇಳಿ, ಸ್ವಲ್ಪ ಗಟ್ಟಿಯಾಗಿ ಹೇಳಿ.
ಹಾಂ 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 ಅದೇ ಮನೆಯೆಲ್ಲ ಚಟ್ಟೆ ನಾನು ಹಾಕ್ಕೊಂಡಿದ್ದೀನಿ, ಅದು ಕೋಳಿ ಗಿಳಿ ಸಾಕಲಿಕ್ಕೆ.
ಅದು ಇವಾಗ ಮೊನ್ನೆಯಿಂದ
ಹಾಂ ನೋಡಿ ನೋಡಿ, ಈ ಬಚ್ಚಲು ಕಟ್ಟೋಕ್ಕೆ ಎರಡು ಲಕ್ಷ ರೂಪಾಯಿ ದುಡ್ಡು ಆಗಿತ್ತು. ಏ ಹೋಗ ನೋಡಿ, ಏನೇನು ಮಾಡ್ಯಾರ ನೋಡಿ. ನಾನು ಅಷ್ಟೆಲ್ಲ ಕಷ್ಟಪಟ್ಟು ಮಾಡಿ ಕಿತ್ತಿ ಕಟ್ಟಿ ನೋಡಿ ನೋಡಿ ಇದೇ ಒಂದು ನಾಲ್ಕು ಸಾವಿರ ರೂಪಾಯಿ, ನಾಲ್ಕು ಸಾವಿರ ರೂಪಾಯಿ ಒಂದಿಗೆ ನೋಡಿ ತಮ್ಮನವರು ನೋಡಿ, ಎಲ್ಲ ಅವರೇ, ಇದೆಲ್ಲ ಪೂರ್ತಿ ಬಾಚಿ
ನೋಡಿ, ಆ ಬಿಂದಿಗೆಯನ್ನು ಮಾಡ್ರು ನೋಡಿ, ಆ ಬಿಂದಿಗೆಯನ್ನು ತೋರಿಸಿ ಅವರಿಗೆ. ಅದು ಎತ್ತಿ ಇಡ್ಲಿಕ್ಕೆ ಆಗಲ್ವಾ? ಜೆ ಸಿ ಬಿಲಿ ಹೊಡೆದಾಕಿದಾರಲ್ಲ ನೋಡಿ. ಆ ಇಷ್ಟು ನೀಚರ ಬಂದಿರೋ ಅಧಿಕಾರಿಯವರಲ್ಲ ನೋಡಿ. ಅಲ್ಲ ಜೆ ಅಲ್ಲ ಇದು ತೋರಿಸಿ, ಇದು ಹೊಡೆದಾಕಿರೋದು ಹೆಂಗಿದೆ ಅಂತ ನೋಡಿ ಏನ್ರಿ ನೀವು ಮನುಷ್ಯರ ದೊಡ್ಡದಾಕಿರೋರಲ್ಲ.
ಹಾಂ ಜೆ ಸಿ ಬಿ ತೆಗೆದಿದೆ ನೋಡಿ. ಟಮ್
ನೋಡಿ
ಆ
ನೋಡಿ, ನೀರಿನ ಟಮ್ಮು, ನೀರಿನ ಟಮ್ ನೋಡಿ
ಇವತ್ತು ಕೊಡ್ತಾರ ಸರ್ ಅಂತ ಡ್ರಮ್ ನಮಗೆ ಬೇಕಂದ್ರೆ?
ಹಾ
ನೋಡಿ ಇಲ್ಲಿ ನೋಡಿ ಏನನ್ನು ಮಾಡ್ಯಾರ ನೋಡಿ. ಅವತ್ತು
ತೆಗಿಲಿಕ್ಕೆ ಬಿಡ್ಲಿಲ್ಲ ಪೊಲೀಸರು, ಆಚೆ ಈಚೆ ಹಚ್ಕೊಂಡಿದ್ದಾರೆ.
ನೋಡಿ ಎಲ್ಲ ನೋಡಿ.
ಬನ್ನಿ ಬನ್ನಿ
ಎಲ್ಲ
ಡೋರ್ ಎಲ್ಲ
ಬನ್ನಿ,
ಅವರೇ ಪತ್ತೆ ಹಾಕಿದ್ವಿ,
ಹಾ
ಒಳಗೆ ಹೋಗಕ್ಕೆ ಬಿಡಲ್ಲ ನಮ್ಮನ್ನ ಎತ್ತಿ ಎತ್ತಿ ಒಳಗೆ ತಗೊಂಡು ಹೋಗ್ತಾರೆ ಹೊರಗಡೆ.
ನಾವೇನು ತೆಗೆಬಿಟ್ಟಿಲ್ಲ. ಒಬ್ಬೊಬ್ಬರು ನಾಲ್ಕು ನಾಲ್ಕು ಜನ ಐದೈದು ಜನ ಒಂದೊಂದು ಕೈಯಲ್ಲಿ ಹಿಡ್ಕೊಂಡಿರಿ
ಹಾ
ಹಿಡ್ಕೊಂಡಿದ್ರು ನಿಮ್ಮನ್ನು
ಹಿಡ್ಕೊಂಡು ನಮಗೆ.
ಎರಡು ಲಕ್ಷ ಖರ್ಚಾಗಿದೆ ನಾನು ಇದೆಲ್ಲ ರೆಡಿ ಮಾಡ್ತಿರೋದು, ಕೊಡ್ಕೆ, ಟಾಯ್ಲೆಟು, ಬಾತ್ರೂಮ್ ಅಂತೇಳಿ.
ಹಾಂ ನೋಡಿ ಎಂತ ಅಂಥದ್ದೆಲ್ಲ
ಇವತ್ತು ಯಾವ್ದು ಇಲ್ದಂಗೆ ಹುಡಿ ಹುಡಿ ಮಾಡಾಕಿದ್ರು, ಅದಕ್ಕೆ ಬೆಲೆನೇ ಇಲ್ಲ. ಬಡವರಂದ್ರೆ ಬೆಲೆ ಇಲ್ಲ.
ಈ ಥರ ಮಾಡಿ ಹಾಕ್ಯಾರ ಸ್ವಾಮಿ. ನಾವೇನು ಮಾಡಬೇಕು ನೋಡಿ. ನೋಡಿ ಅಲ್ಲಿಂದ ಕರೆಂಟ್ ಎಲ್ಲ ಕಿತ್ತು ಅವರೇ.
ಅಲ್ಲ, ಇದನ್ನು ಮಾತಾಡ್ಲಿಕ್ಕೆ ನಮ್ಮವರು ಯಾರು ಜನಪದ ಯಾರು ಇಲ್ಲ ಅಂತ ಕಾಣಿಸುತ್ತೆ. ಮತ್ತೆ ಕೌಕ್ರಾಡಿ ಪಂಚಾಯತ್ ಅಧ್ಯಕ್ಷರು ಬಂದಿದ್ರು, ಬಂದು ಮಾತುಕತೆ ಮಾಡಿ ಹೋಗಿದ್ದಾರೆ.
ನೋಡಿ ಕಿಟಿಕಿ ನೋಡಿ ಎಲ್ಲ ಪುಡಿ.
ಆ
ಹದಿನೈದು ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡು ನಾನು ಖರ್ಚು ಹಾಕಿದೆ, ಹೋಯ್ತು. ನಾನು ದುಡಿ ದುಡ್ಡು ಬಿಟ್ಟು ಎಳಿದೆ.
ಜಯಂತರ್, ಈಗ ಏನು ತೀರ್ಮಾನ ಮಾಡಿದ್ದೀರಾ?
ಅಲ್ಲ, ಇವಾಗ ಇವರ ಮೇಲೆ ಇವಾಗ ಪೊಲೀಸ್ ಕಂಪ್ಲೇಂಟ್ ಮಾಡ್ತಾ ಇದ್ದೀವಿ. ಅದು ಇವಾಗ ನಮ್ಮ ಕೇರ ಪಕ್ಷದಲ್ಲಿ ಅವರೊಟ್ಟಿಗಿದ್ದಾರೆ. ತಾವು ಅದು ಹೇಳಿ ಸರ್, ಮುಂದೆ ಯಾವ ಥರ ನಡೆ ಅಂತ ತಗೊಳ್ಳಿ.
ಮೈಕ್ ಕೊಡಿ, ಆಗುತ್ತೆ. ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ವೇಣುಗೋಪಾಲ್ ಅಂತ. ನಮಗೆ ಮುಂಜಾನೆ ಗೊತ್ತಾಯ್ತು ವಿಷಯ ಇದು. ನಾವು ಮನೆಯಿಂದ ಹೊರಟ್ವಿ, ಬಂದ ಕೂಡಲೇ ಇಲ್ಲೆಲ್ಲ ಡೆಮೊಲೇಷನ್ ಆಗಿತ್ತು. ಸೊ ನಾವೇನು ಕೊಳ್ತೀವಿ ಗೊತ್ತಾ ಕಾನೂನಿಗೆ, ಹದಿಮೂರು ವರ್ಷದಿಂದ ಇಲ್ಲಿ ಒಂದು ಸಣ್ಣ ಗುಡಿಸ್ಲಾಕೊಂಡು ಜೀವನ ಮಾಡ್ತಾ ಇದ್ರು ಅವರು. ಮಳೆಗಾಲ ಬಂದಾಗ, ಬಿಸಿಲು ಬಂದಾಗ ಅವ್ರಿಗೆ ತೊಂದರೆ ಆಗ್ತಾ ಇತ್ತು. ಏನೋ ಸಾಲ ಗೀಲ ಮಾಡಿಕೊಂಡು ಕಷ್ಟಪಟ್ಟು ದುಡಿದು ಪಾಪ ಅವರು ಒಂದು ಫ್ಯಾಮಿಲಿ, ಒಂದು ಕುಟುಂಬ ಇತ್ತು, ಅವರು ದುಡಿದು ಒಂದು ಮನೆ ಮಾಡ್ಕೊಂಡಿದ್ದಾರೆ.
ಇದು ಏರಿಯಾ ಎಲ್ಲಿ ಎಲ್ಲಿ ಏರಿಯಾ ಇದು?
ಕೋಕ್ರಾಡಿ
ಕೌಕ್ರಾಡಿ,
ಧರ್ಮಸ್ಥಳ ಸುಬ್ರಹ್ಮಣ್ಯ ಹೈವೇ.
ಹೌದೌದು, ರಾಷ್ಟ್ರೀಯ ಹೆದ್ದಾರಿ ಮೂವತ್ತೇಳು, ಧರ್ಮಸ್ಥಳ ಸುಬ್ರಹ್ಮಣ್ಯ ಇವೆ.
ಹಾಂ ಒಂದು ಮನೆ ಮಾಡ್ಕೊಂಡಿದ್ದಾರೆ. ಅವ್ರಿಗೆ ನೋಟಿಸ್ ಬೇರೆ ಯಾವನೋ ಕಂಪ್ಲೇಂಟ್ ಕೊಟ್ಟಿದ್ದಾನೆ, ಬಂದಿದ್ದಾರೆ ಏಕಾಏಕಿ ಬಂದು ಪಾಪ ಅವ್ರನ್ನ ಹೊರಗಡೆ ಹಾಕಿ ಅವರು ಸಂಪತ್ತು ನೋಡಿ ಪಾಪ ಎಷ್ಟಿದೆ, ಮ ಡೋರು, ಕಿಟಕಿ, ಆ ಒಂದು ಪಾತ್ರೆ ಎಲ್ಲ ಒಡೆದು ಹೋಗಿದ್ದಾರೆ. ಜನ ರಕ್ಷಣೆಗಾಗಿ ಕಾನೂನು ಇದೆಯಾ ಅಥವಾ ಕಾನೂನಿಗೋಸ್ಕರ ಜನ ಇದ್ದಾರಾ? ಅಷ್ಟು ಗೊತ್ತಾಗ್ತಾ ಇಲ್ವಾ? ಇಲ್ಲಿ ಪಾಪ ಏಕಾಏಕಿ ಬಂದು ಅವ್ರಿಗೆ ಮನೆಯೆಲ್ಲ ಧ್ವಂಸ ಮಾಡಿ ಸಂಪೂರ್ಣವಾಗಿ ಎಲ್ಲ ಕಡಿತ ಮಾಡ್ಕೊಂಡು ಹೋಗಿದ್ದಾರಲ್ವಾ? ಯಾರಿಗೋಸ್ಕರ ಕಾನೂನಿದೆ? ಆ ಕೋಟಿಗಟ್ಟಲೆ ಜಾಗನ, ಎಕರೆಗಟ್ಟಲೆ ಜಾಗನ ಒತ್ತುವರಿ ಮಾಡಿಕೊಂಡು ಜನ ವಾಸವಾಗಿ ಆರಾಮಾಗಿದ್ದಾರೆ. ಸ ಒಂದು ಜನಸಾಮಾನ್ಯ ಕಷ್ಟಪಟ್ಟು ದುಡಿಮೆ ಮಾಡ್ಕೊಂಡು ದುಡಿಯುವಂಥ ಒಂದು ಚ ಸಣ್ಣ ಕೂಲಿ ಮಾಡ್ಕೊಂಡು ದುಡಿಯುವಂಥ ವ್ಯಕ್ತಿಗೋಸ್ಕರ ಬಂದು ಒಂದು ಐದು ಸೆನ್ಸಲ್ಲಿ ಜಾಗ ಮಾಡ್ಕೊಂಡಿದ್ರೆ ಇವ್ರಿಗೆ ಎಂತ ಏನು ಸಮಸ್ಯೆ ಆಗ್ತದೆ? ಆ ಬೇರೆಯವ್ರಿಗೆ ಯಾರಿಗೂ ಕಾನೂನು ಅನ್ವಯಿಸೋದಿಲ್ವ ಇವ್ರಿಗೆ? ಸಣ್ಣ ಕುಟುಂಬ ಅವ್ರದ್ದು, ದೊಡ್ಡ ಜಾಗ ಏನು ಒತ್ತುವರಿ ಮಾಡ್ಕೊಂಡಿಲ್ಲ ಅವರು. ಈ ರೀತಿಯಾಗಿ ಮಾಡೋದು ನ್ಯಾಯವ ಇದು? ಅವ್ನು ತಹಶೀಲ್ದಾರ್ ಆಗಿರ್ಬೋದು, ಎ ಸಿ ಇರ್ಬೋದು, ಡಿ ಸಿ ಇರ್ಬೋದು, ಯಾರಿಗೋಸ್ಕರ ಕಾನೂನು ಇರೋದು? ಜನಸಾಮಾನ್ಯರು ಪಾಪ ಕಷ್ಟಪಟ್ಟು ದುಡಿಮೆ ಮಾಡಿ ಅವ್ರೇನೋ ಒಂದು ಮನೆ ಮಾಡ್ಕೊಂಡಿದ್ದಾರೆ. ಚಿತ್ರದುರ್ಗದಿಂದ ಬಂದಿರ್ಬೋದು, ಎಲ್ಲಾದ್ರೂ ಇರ್ಬೋದು, ಭಾರತೀಯ ಪೌರಿಕನಾಗಿರೋ ಅವ್ರಿಗೆ ಪ್ರತಿಯೊಂದು ಡಾಕ್ಯುಮೆಂಟ್ ಇಲ್ಲಿದೆ. ಸೊ ಆ ಒಂದು ರೀಸನಲ್ಲಿ ಪಾಪ ಅವರು ಸಣ್ಣ ಮನೆ ಮಾಡ್ಕೊಂಡು ಜೀವನ ಮಾಡ್ತಿದ್ದಾರೆ. ಅದು ಹೊರತುಪಡಿಸಿ ಕಂದ ಆ್ಯಕ್ಚುಲಿ ತಹಶೀಲ್ದಾರ್ಗೆ ಮನೆ ಒಂದು ಕಂದಾಯ ಇಲಾಖೆಗೆ ಬರೋದು, ಅವನಿಗೆ ಮನೆ ಬಂದು ಏಕಾಗಿ ಒಡೆಯೋ ಹಾಗಿಲ್ಲ. ಅವನು ಪಂಚಾಯತಿಗೆ ಪರ್ಮಿಷನ್ ಕೊಡಬೇಕು, ಅವ್ರ ಕಡೆಯಿಂದ ಬರಬೇಕು, ಅದೆಲ್ಲ ಬಂದು ನಂತರ ಅವನು ನೆಕ್ಸ್ಟ್ ಪ್ರೊಸೆಸ್ ಮಾಡಬೇಕು.
ಹೌದು,
ಅದು ಯಾವುದು ಇಲ್ದಿರ ಯಾರು ಒತ್ತಡ ಹಾಕಿದ್ದಾರೆ ಅವ್ರಿಗೆ, ನಮ್ಗೆ ಅದು ಮಾಹಿತಿ ಬೇಕು. ನಾವೀಗ ಕರ್ಕೊಂಡು ಇವ್ರಿಗೆ ಸ್ಟೇಷನ್ಗೆ ಹೋಗ್ತೀವಿ, ಇವ್ರ ಮೇಲೆ ಎಫ್ ಐ ಆರ್ ಮಾಡಿಸ್ತೀವಿ, ಯಾರೆಲ್ಲ ಬಂದಿದ್ರು ಅಂತ. ತಹಶೀಲ್ದಾರ್ ಇರ್ಬೋದು, ಯಾವನೇ ಇರ್ಬೋದು, ಎಲ್ಗೂ ಕಾನೂನು ಅನ್ವಯಿಸುತ್ತೆ.
ನಾವು ಈ ಒಂದು ಸಣ್ಣ ಕುಟುಂಬಕ್ಕೆ ನ್ಯಾಯ ಆಗೋ ತನಕ ಅವರೊಟ್ಟಿಗೆ ಇರ್ತೀವಿ ನಾವು. ನಾವು ಕೆ ಆರ್ ಎಸ್ ಪಕ್ಷದವರು ಮತ್ತು ನೀತಿ ಎಲ್ಲ ಒಟ್ಟಿಗೆ ಇದ್ದೀವಿ. ನ್ಯಾಯ ಸಿಗೋ ತನಕ ಹೋರಾಟ ಮಾಡ್ತೀವಿ ನಾವು. ಅವ್ನು ಯಾವನಾಗಿರ್ಬೋದು, ಇವರು ಬೇಕು ಅಂತ ಉದ್ದೇಶಪೂರ್ವಕ ಮಾಡಿಸಿದಾರಾ ಅಥವಾ ಕಾನೂನಾಗಿ ಬಂದಿದೆಯಾ? ಕಾನೂನು ಎಲ್ರಿಗೂ ಒಂದೇ ಹಣ ಹಾಕಿದ್ರೆ ಈ ಸುತ್ತಮುತ್ತ ಮನೆಯೆಲ್ಲ ಹೋಗ್ಬೇಕಿತ್ತು ಅಲ್ವಾ? ಒಬ್ಬರದ್ದು ಮನೆ ಮಾತ್ರ ಯಾಕೆ ಹೋಗಿದೆ? ಅವರೇ ಬಂದಿದ್ದನ್ನ ಬಗೆಹರಿಸ್ಕೊಡ್ಬೇಕು. ಅಲ್ಲಿ ತನಕ ನಾವು ಹೋರಾಟ ಮಾಡ್ತೀವಿ, ಉಗ್ರ ಹೋರಾಟನೇ ಮಾಡ್ತೀವಿ. ದೊಡ್ಡ ಮಟ್ಟದಲ್ಲೇ ಗೊತ್ತಾಗ್ಬೇಕು, ಇಡೀ ಕರ್ನಾಟಕನೇ ನೋಡ್ಬೇಕಿದ್ದು. ಅಲ್ಲಿ ತನಕ ಅವರೊಟ್ಟಿಗೆ ನಿಲ್ತೀವಿ ನಾವು.